ಸಂಸ್ಥೆಗಳ ಸವಾಸನ ಮಾಡಬೇಡಿ, ಅವರಿಂದ ದೂರ ಇರಿ ಅಂತ ಹೇಳಿ.
ಅದೇ ಈ ರೀತಿ ಹಿಂದೆ ತಮಿಳುನಾಡು ಮುಖ್ಯಮಂತ್ರಿಯ ಮಗ, ಆ ಸ್ಟಾಲಿನ್ ಮಗ ಏನೊಂದು ಹೇಳಿದ್ರಲ್ಲ, ಸನಾತನ ಧರ್ಮದ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರಲ್ಲ, ಅದೇ ಪರಂಪರೆಯಿಂದ ಸಿದ್ದರಾಮಯ್ಯರು ಪ್ರಾರಂಭ ಮಾಡಿದ್ದಾರೆ. ಈ ಸನಾತನ ಧರ್ಮದ ಬಗ್ಗೆ ಅವಹೇಳನ ಮಾಡುವಂಥದ್ದು, ಅದರಿಂದ ದೂರ ಇರಿ ಅಂತಂದರೆ ಹಿಂದೂ ಸಮಾಜವನ್ನು ಬಿಟ್ಟು ಹೊರಗಡೆ ಬರ್ರಿ ಅನ್ನುವಂಥ ರೀತಿಯಂತ ಇದೊಂದು ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ಸಿದ್ದರಾಮಯ್ಯ ಹೊರಟಿದ್ದಾರೆ. ಇದು ಯಶಸ್ವಿ ಆಗುವುದಿಲ್ಲ. ನಮ್ಮ ನಾಡಿನ ಜನ, ಅದು ಕರ್ನಾಟಕದಲ್ಲಿರ್ಬೋದು, ಇಡೀ ದೇಶದ ಜನ ಇವತ್ತು ಸನಾತನ ಧರ್ಮ, ಹಿಂದೂ ಧರ್ಮದಲ್ಲಿ ನಂಬಿಕೆ ಇಟ್ಟಂಥವ್ರು, ಹಿಂದೂ ಧರ್ಮದ ಧರ್ಮ ಆಚರಣೆ ಮಾಡುವಂಥ ಪ್ರವೃತ್ತಿ ಇದ್ದಂಥವ್ರು, ಅದರಿಂದ ಹೊರಗೆ ಬರ್ ಬರಬೇಕು ಅನ್ನುವಂಥದ್ದು ಏನು ಕರೆ ಮಾಡಿದ್ರಲ್ಲ, ಇದು ಮೂರ್ಖತನದ ಪರಮಾವಧಿ ಅಂತ ಹೇಳ್ತೇನೆ ನಾವು.
ಸರ್, ಸರ್, ಸಂಸ್ಥೆಗಳ ಸವಾಸನ ಮಾಡಬೇಡಿ, ಅವರಿಂದ ದೂರ ಇರಿ ಅಂತ ಹೇಳಿ.
ಅದೇ ಈ ರೀತಿ ಹಿಂದೆ ತಮಿಳುನಾಡು ಮುಖ್ಯಮಂತ್ರಿಯ ಮಗ, ಆ ಸ್ಟಾಲಿನ್ ಮಗ ಏನೊಂದು ಹೇಳಿದ್ರಲ್ಲ, ಸನಾತನ ಧರ್ಮದ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರಲ್ಲ, ಅದೇ ಪರಂಪರೆಯಿಂದ ಸಿದ್ದರಾಮಯ್ಯರು ಪ್ರಾರಂಭ ಮಾಡಿದ್ದಾರೆ. ಈ ಸನಾತನ ಧರ್ಮದ ಬಗ್ಗೆ ಅವಹೇಳನ ಮಾಡುವಂಥದ್ದು, ಅದರಿಂದ ದೂರ ಇರಿ ಅಂತಂದರೆ ಹಿಂದೂ ಸಮಾಜವನ್ನು ಬಿಟ್ಟು ಹೊರಗಡೆ ಬರ್ರಿ ಅನ್ನುವಂಥ ರೀತಿಯಂತ ಇದೊಂದು ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ಸಿದ್ದರಾಮಯ್ಯ ಹೊರಟಿದ್ದಾರೆ. ಇದು ಯಶಸ್ವಿ ಆಗುವುದಿಲ್ಲ. ನಮ್ಮ ನಾಡಿನ ಜನ, ಅದು ಕರ್ನಾಟಕದಲ್ಲಿರ್ಬೋದು, ಇಡೀ ದೇಶದ ಜನ ಇವತ್ತು ಸನಾತನ ಧರ್ಮ, ಹಿಂದೂ ಧರ್ಮದಲ್ಲಿ ನಂಬಿಕೆ ಇಟ್ಟಂಥವ್ರು, ಹಿಂದೂ ಧರ್ಮದ ಧರ್ಮ ಆಚರಣೆ ಮಾಡುವಂಥ ಪ್ರವೃತ್ತಿ ಇದ್ದಂಥವ್ರು, ಅದರಿಂದ ಹೊರಗೆ ಬರ್ ಬರಬೇಕು ಅನ್ನುವಂಥದ್ದು ಏನು ಕರೆ ಮಾಡಿದ್ರಲ್ಲ, ಇದು ಮೂರ್ಖತನದ ಪರಮಾವಧಿ ಅಂತ ಹೇಳ್ತೇನೆ ನಾವು.
ಸರ್, ಸರ್.